ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕ ಹಾಗೂ ಯುವ ಘಟಕ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ, ವೀರಶೈವ ಲಿಂಗಾಯತ ಸಂಘ ಸಂಸ್ಥೆಗಳು, ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಗಳ ಸಹಯೋಗದಲ್ಲಿ ಗುಂಡ್ಲುಪೇಟೆ ಪಟ್ಟಣದ ಜೆಎಸ್ಎಸ್ ಅನುಭವ ಮಂಟಪದಲ್ಲಿ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಶತೋತ್ತರ ದಶಮಾನೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಯಾವುದೇ ಅವಕಾಶಗಳು ಸಿಗ್ತಾ ಇದ್ವು, ಅವರಿಗೆ ಅನುಕೂಲಗಳನ್ನು ಅವಕಾಶ ಕಲ್ಪಿಸಿಕೊಡದೆ ನಮ್ಮ ಅಂತಿಮ ಉದ್ದೇಶ ಅನ್ನೋ ಕಾರಣಕ್ಕಾಗಿ ಅವರು ಈ ಸೇವಾ ಒಂದು ವ್ರತವನ್ನು ಆಯ್ಕೆ ಮಾಡಿಕೊಂಡಂಥವ್ರು. ಅವರು ಮಂತ್ರ ಮಹರ್ಷಿಗಳು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತೇಳಿ ಮೈಸೂರಿನಲ್ಲಿ ಅವರಿಗೆಲ್ಲ ಅವಕಾಶವನ್ನು ಕಲ್ಪಿಸಿಕೊಟ್ರು. ಅವರು ಅಷ್ಟೇ ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡ್ತಿದ್ದಂಥವ್ರು. ಅವರು ಗುರು ಶಿಷ್ಯರ ಸಂಬಂಧ ಏನಿದೆ ಅದಕ್ಕೆ ಪೂರಕವಾಗಿ ಶಿಕ್ಷಣವನ್ನು ಪಡೆದಂಥವ್ರು. ಅವರು ರಾಜೇಂದ್ರ ಸ್ವಾಮೀಜಿಯವರು ದೊಡ್ಡದಾಗಿ ಬಹಳ ನೋಡ್ತಾ ಇದ್ರು. ಆದರೆ ಅವರು ಸಂಸ್ಕೃತ ಕಲಿಯುವಾಗ ಮೈಸೂರಿನಲ್ಲಿ ಒಂದು ವಿಷಯ ಹೇಳಿದ್ರೆ ಆಶ್ಚರ್ಯ ಅನಿಸ್ಬೋದು. ದೊಡ್ಡ ವಿದ್ವಾಂಸ ಬಸವರಾಜ ಶಾಸ್ತ್ರಿಗಳು ಅಂತಿದ್ರು. ಅವರು ತುಂಬ ಶುದ್ಧವಾಗಿ ಶಾಸ್ತ್ರೀಯವಾದ ರೀತಿಯಲ್ಲಿ ಪಾಠವನ್ನು ಕಲಿಸ್ತಾ ಇದ್ದಂಥವ್ರು. ಅವ್ರ ಮನೆಗೆ ಪಾಠಕ್ಕೆ ಹೋಗ್ತಾ ಇದ್ರು. ಅವ್ರ ಮನೆಯವರು ಬಹಳ ಜೋರಿದ್ರು. ಸೊ ರಾಜೇಂದ್ರ ಶ್ರೀಗಳು ಅಲ್ಲಿ ಕಲೀಲಿಕ್ಕೆ ಹೋದಾಗ ಅವ್ರ ಮನೆಯವರು ಮನೆ ಕೆಲಸಗಳೆಲ್ಲ ರಾಜೇಂದ್ರ ಸ್ವಾಮೀಜಿಯವ್ರ ಹತ್ರ ಮಾಡಿಸ್ತಾರೆ. ಒಬ್ಬ ವಿದ್ಯಾರ್ಥಿ ಆದವನು ಒಬ್ಬ ಗುರುಕುಲ ಸಿದ್ಧ ಪದ್ಧತಿಯಲ್ಲಿ ಗುರುಗಳ ಹತ್ರ ಪಾಠ ಕಲಿಯುವಾಗ ಗುರುಗಳ ಸೇವೆಯನ್ನು ಮಾಡಿ ಪಾಠ ಕಲಿಬೇಕು ಅಂತ ಅನ್ನೋದನ್ನು ಚಾಚೂ ತಪ್ಪದೆ ಅನುಸರಿಸಿದವರು ಕೂಡ ರಾಜೇಂದ್ರ ಮಹಾಸ್ವಾಮಿಗಳು ಅಂತ ಅನ್ನೋದು ಬಹಳ ಗಮನಕ್ಕೆ ಬಂದಿರುವಂಥದ್ದು. ಅವರು ಹಾಸ್ಟೆಲ್ ವಿದ್ಯಾರ್ಥಿನಿಯಾಗಿ ಮೊದಲನೇ ಮನೆಯಲ್ಲಿ ಇಲ್ಲದೆ ಹೋದ್ರು ಹಾಸ್ಟೆಲ್ ಬರ್ತಾ ಇದ್ದೀರಾ ಅಂತೇಳಿ ಅವ್ರು ತಮಾಷೆಗೆ ಹೇಳ್ತಾ ಇದ್ದಂಥವ್ರು. ಹಾಗೆ ತಮಗೆ ಬಂದಂತಹ ದವಸ ಧಾನ್ಯಗಳನ್ನು ಅವರ ಪರಿಸರದಲ್ಲಿದ್ದಂಥ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥವ್ರು. ಅವರು ನೋಡಬೇಕು ಅಂತೇಳಿ ಆಶ್ರಮ ಪ್ರಾರಂಭ ಮಾಡುವಾಗ ಮೈಸೂರು ಮತ್ತು ಚಾಮರಾಜನಗರ ಎರಡೂ ಜಿಲ್ಲೆ ಒಂದೇ ಆಗಿದ್ದಾಗ ಎಷ್ಟು ಜನ ಪದವೀಧರರು ಇರ್ಬೋದು ನಮ್ಮವರು ಅಂತ ಮಾಡಿದಾಗ ಇಬ್ಬರೇ ಪದವೀಧರರು ಇದ್ದರು ಅವಾಗ ಹಾಸ್ಟೆಲ್ ಪ್ರಾರಂಭ ಮಾಡೋ ಸಂದರ್ಭದಲ್ಲಿ. ನಂತರ ಸ್ವಾಮೀಜಿಯವರು ಬಹಳ ಗಮನಕ್ಕೆ ಬಂದಿರುವಂತಹದ್ದು ಅವರು ಲೌಕಿಕದ ಸಾಮಾಜಿಕ ಸೇವೆ ಮತ್ತು ಆಂತರಿಕ ಸಾಧನೆಯ ಪಾರಮಾರ್ಥಿಕ ಸಾಧನೆ ಎರಡನ್ನೂ ಒಟ್ಟಾಗಿ ಕೂಡ ನಡೆಸಿದಂಥವರು. ಅದನ್ನು ಯಾವತ್ತೂ ಪ್ರತ್ಯೇಕ ಮಾಡೋದಕ್ಕೆ ಅವರು ಇಷ್ಟಪಡ್ತಿರ್ಲಿಲ್ಲ. ನಿಜಗುಣ ಶ್ರೀಗಳು ಹೇಳುವ ಹಾಗೆ ಜಾಣನು ಲೌಕಿಕ ಪಾರಮಾರ್ಥಿಕ ಎರಡನ್ನೂ ತುಳಿಯಬಾರದು ಅನ್ನೋ ಒಂದು ಮಾತೇನಿದೆ.
ಅದಕ್ಕೆ ಬಹುಶಃ ಒಂದು ವ್ಯಾಖ್ಯಾನದ ಅರ್ಥದಲ್ಲಿ ಎರಡನ್ನೂ ಸಮತೂಕವಾಗಿ ಬದುಕಿನಲ್ಲಿ ಅಳವಡಿಸಿಕೊಂಡು ಆಚರಣೆಯಲ್ಲಿ ನಿರಂತರವಾಗಿ ಕೊನೆಯ ಕ್ಷಣದವರೆಗೂ ಕೂಡ ಆಚರಿಸುವ ಒಂದು ಕಾರ್ಯಕ್ರಮ ಆಶ್ರಮಗಳಲ್ಲಿ ಇರ್ತಕ್ಕಂತಹದ್ದು ನಮಗೆಲ್ಲ ಅತ್ಯಂತ ಹೆಮ್ಮೆಯ ತರುವಂತಹ ಸಂಗತಿ. ಪೂಜ್ಯರು 86ರಲ್ಲಿ ವಿದೇಶಕ್ಕೆ ಅಲ್ಲಿ VSNA ಕರೆ ಮೇರೆಗೆ ಅಲ್ಲಿ ಭೇಟಿ ಕೊಟ್ಟರು. ಅವ್ರ ಜೊತೆಯಲ್ಲಿ ತ್ಯಾಗರಾಜ ಶ್ರೀಗಳು ಮತ್ತು ಕನ್ನೂರು ಶ್ರೀಗಳು, ಗಂಗಾಧರರು, KV Chandrashekhara ಅಂತ ಉಡುಪಿಯವರಿದ್ದರು. ಅವರೆಲ್ಲರೂ ಕೂಡ ಜೊತೆಯಲ್ಲಿದ್ದರು. ಜೊತೆ ಜೊತೆ ಹೋಗುವ ಅವಕಾಶ ನಮಗೂ ಇತ್ತು. ಅಲ್ಲಿ ಹೋಗಿ ಒಂದು ದಿವಸ ಆಯಿತು, 2 ದಿವಸ ಆಯಿತು. ಜೊತೆಲಿ ಹೋಗಿರೋರಿಗೆಲ್ಲ ಅಮೆರಿಕ ಅದೇ ಗೊತ್ತಾಗೋದು. ಈ ಎಲ್ಲ ಮನೆಯವರು ಅಮೆರಿಕದಲ್ಲಿರ್ತಾರೆ ಮಂತ್ರಾಕ್ಷರು. ನಾವು ಹೇಳ್ತಾ ಇರೋದು 86ರಲ್ಲಿ ಆಗ. ಅಲ್ಲಿ ಹೋದಾಗ ಎಲ್ರಿಗೂ ಅಮೆರಿಕದ ಸ್ಥಳಗಳು, ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡಬೇಕು ಅನ್ನೋದು ಆದರೆ ಪೂಜ್ಯರು ಬೆಳಗಿನ ಪೂಜೆ ಅದು ಸವಿಸ್ತಾರವಾಗಿ ಆಗೋದು. ಸುಮಾರು 3:30 4 ಗಂಟೆ ಪೂಜೆ ಆಗಲಿದೆ. ಅವಾಗ ಹೋದಾಗ ಎಲ್ಲರೂ ಎಲ್ಲರೂ ಸಹ ತಮಾಷೆ ಮಾಡಿದ್ರು, ಇದು ಅಮೆರಿಕಾಗೆ ಪೂಜೆ ಮಾಡಕ್ಕೆ ಬಂದಿದ್ದೀರ ನೀವು, ಅಮೆರಿಕದ ವಿದ್ಯಾರ್ಥಿ ನಿಲಯ ಮಾಡಬೇಕು ಅಂತಂದಾಗ ಅವ್ರು ಸ್ವಾಮೀಜಿಯವರು ಒಪ್ಪಲ್ಲ ಅಂತ ಗೊತ್ತಿತ್ತು. ಅವಾಗ HM ಹೊರಡಿಸಿದ್ದೈನವರು ಮೈಸೂರಲ್ಲಿ ಸಂಸ್ಕೃತ ಪ್ರಾಧ್ಯಾಪಕರು, ಅವರು ಮತ್ತು ಅವರ ಸ್ನೇಹಿತರನ್ನ ಕಳಿಸಿ ಅವ್ರ ಸ್ವಾಮೀಜಿಯವರು ಅವರಿಗೆಲ್ಲ ಮಂತ್ರ ಮಹರ್ಷಿಗಳಿಗೆ ಹೇಳಿ ಕಳಿಸಿದ್ದೇನು ಅಂತಂದರೆ, ಹಿಂಗೆ ನಾವೆಲ್ಲ ಸೇರಿ ಒಂದು ಹಾಸ್ಟೆಲ್ ಮಾಡ್ಕೋಬೇಕು ಅಂತಿದ್ದೀವಿ, ಒಂದು ನಾಲ್ಕಾರು ಜನ, ಆದರೆ ಗುರುಗಳ ಹೆಸರು ಇಟ್ಕೋಬೇಕು, ಶಿವರಾತ್ರೀಶ್ವರ ಹೆಸರನ್ನ ಅಂತ. ಅವರು ಹೋಗಿ ಬಂದು ಕೆಂಡಮಂಡಲ ಆದ್ರಂತೆ, ಗುರುಗಳ ಹೆಸರು ಇಟ್ಕೊಂಡು ಇವನ್ನ ಹಾಳು ಮಾಡಬೇಕು ಅಂತ ಮಾಡಿದ್ರೆ ಭೀಮಾಶ್ರಮ ಹಾಸ್ಟೆಲ್ ಯಾಕೆ ಗುರು ಹೇಳಿ ಕಳಿಸಿದ್ರಂತೆ, ನೀವು ಮಾಡ್ಕೊಳ್ಳಿ ಹಾಗೆ ಅಂತೇಳಿ ಬಹಳ ಒತ್ತಾಯ ಮಾಡಿ, ಇಲ್ಲ ಬುದ್ಧಿ ಏನು ಮಾಡಲ್ಲ, ಚೆನ್ನಾಗಿ ನಡ್ಕೋತೀವಿ ಅಂದಮೇಲೆ ಅವರು ಆಗಲಿ ಅಂತ ಹೇಳಿದ್ರು. ಆಮೇಲೆ ಹಾಸ್ಟೆಲ್ ಶುರುವಾದ್ಮೇಲೆ ಅಲ್ಲಿ ಗಣ್ಯರು ಬಂದು ಸಂಸ್ಥೆ ನಡೀತಾ ಇರ್ತಕ್ಕಂಥದ್ದನ್ನು ನೋಡಿದ ಮೇಲೆ ಮಂತ್ರ ಮಹರ್ಷಿಗಳು ಸಂತೋಷಪಟ್ಟು ಯಾರು ವಿದ್ಯಾರ್ಥಿ ನಿಲಯ ಆರಂಭ ಮಾಡಬಾರ್ದು ಅಂತ ಹೇಳಿದ್ರು ಅದೇ ಮಂತ್ರ ಮಹರ್ಷಿಗಳು ಏನು ಮಾಡಿದ್ರು ಅಂತಂದ್ರೆ, ರಾಘವೇಂದ್ರ ಸ್ವಾಮೀಜಿಯವರು ಹಾಸ್ಟೆಲ್ ಶುರು ಮಾಡ್ತಾ ಹೋದ್ರು. ಮಂತ್ರ ಮಹರ್ಷಿಗಳು ಮಠದ ಆಸ್ತಿ ಬಂದಂತಾನೆ ಹಾಸ್ಟೆಲ್ಗೆ ಕರೀತಾ ಹೋದ್ರು. ಮೇನ್ ಬಿಲ್ಡಿಂಗ್ ಇರ್ಬೋದು, ಪಾಠಶಾಲೆ ಇರ್ಬೋದು, ಯಾತಕ್ಕೆ ಅಂದ್ರೆ ಅದು ನಿರಂತರವಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಮಠದ ಈ ಆಸ್ತಿಯಿಂದ ಬರುವಂಥ ಆದಾಯವನ್ನು ವಿದ್ಯಾರ್ಥಿ ನಿಲಯಕ್ಕೆ ಉಪಯೋಗಿಸಬಹುದು ಅಂತ ಅನ್ನೋದನ್ನ ವಿದ್ಯಾರ್ಥಿ ನಿಲಯಗಳಿಗೆ ಮಠದ ಆಸ್ತಿಯನ್ನ ಅಧಿಕೃತವಾಗಿ ದಾಖಲೆ ಮಾಡಿಕೊಟ್ಟವರು ಮಂತ್ರ ಮಹರ್ಷಿಗಳು ಅಂತ ಅನ್ನೋದು ರಾಘವೇಂದ್ರ ಸ್ವಾಮೀಜಿಯ ಕಾರ್ಯವನ್ನು ಮೆಚ್ಚಿ ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ರು. ಅಲ್ಲಿ ಮಾತನಾಡ್ತಾ ಹೇಳಿದ್ರು, ಅವರು ಎಷ್ಟು ಮಾತೃ ಹೃದಯದವರಾಗಿದ್ರು ಅಂತಂದ್ರೆ, ವಿದ್ಯಾರ್ಥಿ ನಿಲಯಗಳು ಅಂತಂದ್ರೆ ಏನೋ ಕಾಗದ ಊಟ ಹಾಕಬೇಕು, ದಾಖಲೆ ಮಾಡಬೇಕು ಅಂತಲ್ಲ, ಅವ್ರ ಮನೆಯಲ್ಲಿದ್ದರೆ ಎಷ್ಟು ತೃಪ್ತಿಯಿಂದ ಸಂತೋಷದಿಂದ ಇರ್ತಾರೋ ಅಷ್ಟೇ ಸಂತೋಷವಾಗಿ ಅವರು ವಿದ್ಯಾರ್ಥಿ ನಿಲಯದಲ್ಲಿ ಇರಬೇಕು ಅಂತ ಅನ್ನೋದು ಸ್ವಾಮೀಜಿಯವರ ಇಚ್ಛೆ ಆಗಿತ್ತು. ಅವ್ರಿಗೆ ಮಹಾರಾಜಸ್ ಕಾಲೇಜಲ್ಲಿ ಹೋದಾಗ
ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಅವರು ಒಂದು ಒಬ್ಬ ಮನುಷ್ಯನ ಜೀವನದ ಒಂದು ಅವನ ಜೀವನ ನಮಗೆ ಮುಗಿಯಲ್ಲ ಅಂತ ಅವ್ರಿಗೆ ಯಾರು ವೀಕರ್ ಸೆಕ್ಷನ್ ಅಂತೀವಿ ನಾವು, ಅವ್ರ ಜೀವನದಲ್ಲಿ ಏನೋ ಸಾಧನೆ ಮಾಡ್ಲಿಕ್ಕೆ ಆಗಲ್ಲ ಅನ್ನೋರಿಗೆ ಧೈರ್ಯ ತುಂಬಿ, ಶಕ್ತಿ ತುಂಬಿ, ಅವ್ರಿಗೆ ಶಿಕ್ಷಣದ ಮುಖಾಂತರ ಅವ್ರ ಜೀವನ ರೂಪಿಸ್ಕೊಳ್ಳೋಕೆ ಶಕ್ತಿ ತುಂಬಿದಂಥವ್ರು ರಾಜೇಂದ್ರ ಸ್ವಾಮಿಗಳು. ಆ ರೀತಿ ಮಾಡುವಂಥ ಸೇವೆಗೆ ಅವರು ನಮ್ಮನ್ನ ಅಗಲಿ ಅವರು ಹುಟ್ಟಿದ ದಿನ 110 ವರ್ಷ ಕಂಪ್ಲೀಟ್ ಆಗಿದೆ. ಅವರು ನಮ್ಮನ್ನ ಅಗಲಿ 30-40 ವರ್ಷದ ಮೇಲೆ ಆಗಿದೆ. ಸೊ ಅವ್ರನ್ನ ಜ್ಞಾಪಿಸ್ಕೊಳ್ಳೋ ಮುಖಾಂತರ, ಅವ್ರು ಕೊಟ್ಟಂತ ಸೇವೆ ಮುಖಾಂತರ ನಾವು ಅವ್ರನ್ನ ಜ್ಞಾಪಿಸ್ಕೋಬೇಕು ಅನ್ನೋದನ್ನ ಸ್ವಾಮೀಜಿಗಳು ಹೇಳಿದ್ರು. ಅದೇ ರೀತಿ ಆ ಒಂದು ದೊಡ್ಡ ಸೇವೆಯನ್ನ ಮಾಡಿದವನ್ನ ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ಜ್ಞಾಪಿಸ್ಕೊಳ್ಳೋ ಮುಖಾಂತರ ನಾವು ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದಂಗೆ ಆಗ್ತದೆ. ಜೊತೆಗೆ ಅವ್ರು ಮಾಡಿದಂಥ ವಿಚಾರಗಳು, ಅವ್ರು ನಡೆಸಿದಂಥ ಜೀವನನ ನಾವು ಅಳವಡಿಕೆ ಮಾಡಿದೆ ಅಂತ ಅನಿಸಿದ್ರೆ ವಿದ್ಯಾರ್ಥಿಗಳ ಒಂದು ಶಿಕ್ಷಣ, ಯಾಕಂದ್ರೆ ನಾವು ಎಲ್ಲ ಕಡೆ ಹೇಳ್ತೀವಿ ಶಿಕ್ಷಣ ಭಾರಿ ಮಹತ್ವದ, ಮನುಷ್ಯನ ಜೀವನ ರೂಪಿಸ್ಕೊಳ್ಳಿಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ಶಿಕ್ಷಣ ಒಂದಿದ್ರೆ. ಯಾಕಂದ್ರೆ ಇವತ್ತು ಮುಂಚೆ ಇತ್ತೆ ನಾವು ಹಿಂದೆ ಕಾಲದಲ್ಲಿ ನಮ್ಮ ಹತ್ರ ಜಮೀನಿದೆ, ನಮ್ಮ ಹತ್ರ ಬಿಸ್ನೆಸ್ ಇದೆ, ನಮ್ಮ ಮಕ್ಕಳನ್ನ ನೋಡ್ಕೊಳ್ಳೋದ್ರೆ ಸಾಕು ಅಂತ. ಆದ್ರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಶಿಕ್ಷಣ ಇದ್ರೆ ಏನ್ ಬೇಕಾದ್ರೂ ಒಂದು ಉದ್ಯೋಗಗಳನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಮತ್ತೆ ಜೀವನ ರೂಪಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ದಿನನಿತ್ಯ ನಮ್ಮ ಜೀವನ ಶೈಲಿ ಬದಲಾಗ್ತಾನೆ ಇದೆ. ಅದಕ್ಕೆ ಕಾರಣ ನಮ್ಮಲ್ಲಿರೋ ತಂತ್ರಜ್ಞಾನಗಳನ್ನ ನಾವು ಬಳಸ್ತಿರೋ ರೀತಿ, ಜೊತೆಗೆ ಒಂದು ಏನು ಈ ಸಮಾಜ ಮತ್ತೆ ಈ ಒಂದು ನಮ್ಮ ದೇಶ ವೇಗವಾಗಿ ಬೆಳೀತಿರೋದಕ್ಕೆ ಕಾರಣ. ಹಂಗಾಗಿ ಇವತ್ತು ಏನು ರಾಜೇಂದ್ರ ಸ್ವಾಮಿಗಳು ಮಾಡಿದಂತ ಶಿಕ್ಷಣ ಸಂಸ್ಥೆಗಳನ್ನ ಮುಂದುವರಿಸಿಕೊಂಡು ಅದನ್ನ ಈ ಕಾಲಕ್ಕೆ ಏನೇನು ಅವಶ್ಯಕತೆಗಳು, ಜನಕ್ಕೆ ಯಾವ ರೀತಿಯ ಶಿಕ್ಷಣ ಭವಿಷ್ಯ, JSS ಸಂಸ್ಥೆಯಲ್ಲಿ ಇರ್ತಕ್ಕಂಥ ಶಿಕ್ಷಣದ ವ್ಯವಸ್ಥೆಗಳು ಬೇರೆ ಎಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ನೋಡ್ತೀವಿ, LKG primary baby sitting ಇಂದ ಹಿಡಿದು ಡಿಗ್ರಿ ಮಾಡಿ ಅವರು MD MS ಮಾಡೋವರೆಗೂ JSS ಶಿಕ್ಷಣ ಸಂಸ್ಥೆಗಳಲ್ಲಿ ಅವಕಾಶಗಳಿರೋದು ನಿಜವಾಗ್ಲೂ ನಾವೆಲ್ಲ ಖುಷಿ ಪಡುವಂತ ವಿಚಾರ. ಯಾಕಂದ್ರೆ ನಮ್ಮ ಮೈಸೂರು ಚಾಮರಾಜನಗರ ಭಾಗದಲ್ಲಿ ಒಂದು ದೊಡ್ಡ ಸಂಸ್ಥೆನ ಹುಟ್ಟಾಕಿದವರು ರಾಜೇಂದ್ರ ಸ್ವಾಮಿ. ಅವ್ರು ಮಾಡಿದಂತ ಕಾರ್ಯಗಳ ಮುಖಾಂತರ ಇವತ್ತು ಲಕ್ಷಾಂತರ ಜನ ನಮ್ಮ ದೇಶ ವಿದೇಶಗಳಲ್ಲಿ ಉದ್ಯೋಗನ ಪಡೆದಿದ್ದಾರೆ. ಅದೇ ರೀತಿ ಅವರ ಮಠಕ್ಕೆ ಅವರ ಕೈಲಾದಂತಹ ಸಣ್ಣ ಪುಟ್ಟ ಸೇವೆಗಳನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಒಂದು ಶಿಕ್ಷಣದ ಕ್ರಾಂತಿ ಮುಖಾಂತರ ಸಮಾಜಕ್ಕೆ ಸಂದೇಶ ಕೊಟ್ಟಂತವರು ರಾಜೇಂದ್ರ ಸ್ವಾಮಿಗಳು. ತಪ್ಪಾಗಲಾರ್ದು. ಅದ್ರ ಜೊತೆಗೆ ನಂದೀಶ್ವರ ಹೇಳ್ತಾ ಮಾತಾಡ್ದಂಗೆನೆ ನಮ್ಮ ಇಡೀ ರಾಜ್ಯದಲ್ಲಿ ಮೂರು ಮಠಗಳು ಏನು ಸುತ್ತೂರು ಮಠ ಮತ್ತು ಸಿದ್ಧಗಂಗೆ ಮಠ ಮತ್ತು ಭಾಲ್ಕಿಯ ಚನ್ನಬಸವೇಶ್ವರ ಮಠ ಏನು ಒಳಗಡೆ ನಾನು ಖಂಡಿತವಾಗ್ಲೂ ನಾವೆಲ್ಲ ಸ್ಮರಿಸ್ಕೋಬೇಕಾಗಿದೆ. ಜೊತೆಗೆ ಅದನ್ನ ಅರ್ಥೈಸ್ಕೊಳ್ಳಬೇಕಾಗಿದೆ. ಜೊತೆಗೆ ನಾವು ಕೂಡ ನಮ್ಮ ಕೈಲಾದ ಸೇವೆನ ಖಂಡಿತವಾಗ್ಲೂ ನಾವು ಸಮಾಜಕ್ಕೆ ಮಾಡಬೇಕು ಅಂದ್ರೆ ಮಠಗಳ ಮುಖಾಂತರ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಒಂದು ನಮ್ಮ ವೃತ್ತಿಗೆ ಒಂದು ಅರ್ಥ ಬರ್ತದೆ, ಜೊತೆಗೆ ಜೀವನದಲ್ಲಿ ಒಂದು ಸಾಧಿಸಿದಾಗ ಆಗ್ತದೆ. ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ದೀವಿ, ಎಷ್ಟೇ ಶಿಕ್ಷಣ ಪಡೆದ್ರು ಕೂಡ ಕೆಲವೊಂದು ಕಡೆ ಉದ್ಯೋಗದ ಸಮಸ್ಯೆ ಅಷ್ಟೇ ಮಟ್ಟಿಗೆ ಜಾಸ್ತಿ ಆಗ್ತಾನೆ ಇದೆ. ಕಾರಣ ಯಾಕೆ ಅಂದ್ರೆ ತಂತ್ರಜ್ಞಾನ ಬೆಳೆದಂಗೆಲ್ಲ, ತಂತ್ರಜ್ಞಾನ ಬಂದಾಗೆಲ್ಲ ಈಗ ಹ್ಯೂಮನ್ ರಿಸೋರ್ಸ್ ಕಮ್ಮಿ ಆಗ್ತಾ ಹೋಗ್ತದೆ. ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ದೀವಿ, ಹಿಂದೆ ಆರೋಗ್ಯನೇ ಇರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಹೆಚ್ಚು ರೀತಿಯಲ್ಲಿ ಜನರನ್ನ ಕೆಲಸ ಕೊಡ್ತಿದ್ವಿ. ಇವತ್ತು ಎಲ್ಲ ಕಂಪ್ಯೂಟರೈಸೇಷನ್ ಆಗ್ತದೆ.